ನಮ್ಮ ದೇಶ 1991ರ ನಂತರ ಅಥವಾ ಸ್ವಾತಂತ್ರ್ಯ ನಂತರವೇ ಅತಿ ದೊಡ್ಡ ವೇಗವಾದಂಥ GDP ಅಭಿವೃದ್ಧಿ ಗತಿಯನ್ನು ಹೊಂದಿದ್ದು 2008ರಿಂದ 2015ರ ತನಕ ಸುಮಾರು 8%ರಷ್ಟು ಅಭಿವೃದ್ಧಿ ಗತಿ ಇತ್ತು. ಆದರೆ ಅದನ್ನೇನಂತ ಕರೀತಾ ಇದ್ರು? It was a jobless growth. Growth ಆಗ್ತಿತ್ತು, ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಆಗ್ತಿತ್ತು, ಆದರೆ ಅದು ಯಾವುದು ಕೂಡ ಉದ್ಯೋಗ ಸೃಷ್ಟಿ ಮಾಡುವಂಥ ಗ್ರೋತ್ ಆಗಿರಲಿಲ್ಲ. ಕಾಂಗ್ರೆಸ್ ಸರ್ಕಾರದ ಗ್ರೋತೆ ಅದು ತೊಟ್ಟಿಕ್ತಿರಲಿಲ್ಲ, ಕೆಲವ್ರನ್ನ ಮಾತ್ರ ಶ್ರೀಮಂತರು ಮಾಡ್ತದು. ಹೀಗಾಗಿ ಉದ್ಯೋಗ ಸೃಷ್ಟಿ ಮಾಡಲಿಲ್ಲ ಅಂದರೆ ಆದಾಯನೂ ಬರಲಿಲ್ಲ, ಆದಾಯ ಇರಲಿಲ್ಲ ಅಂದರೆ ಜೀವನ ಮಟ್ಟನೂ ಆಗಿರಲಿಲ್ಲ. ಸೊ ನಮ್ಮ ದೇಶದ GDP ಅತಿ ಹೆಚ್ಚು ಇದ್ದು, GDP ಅಭಿವೃದ್ಧಿಯ ವೇಗ ಅತಿ ಹೆಚ್ಚು ಇದ್ದಂಥ ಸಂದರ್ಭದಲ್ಲೇ ಜೀವನ ಮಟ್ಟ ಸುಧಾರಣೆ ಆಗಲಿಲ್ಲ. 2014ರ ನಂತರದ ನಮ್ಮ ಅಭಿವೃದ್ಧಿ ಏನು ಮೋದಿಯವರ ಕಾಲದ್ದೇನಿದೆ, ಇದು ಜಾಬ್ ಲೆಸ್ ಮಾತ್ರ ಅಲ್ಲ, ಜಾಬ್ ಲಾಸ್ ಗ್ರೋತ್. ಇದು ಉದ್ಯೋಗವನ್ನು ಸೃಷ್ಟಿ ಮಾಡ್ತಿಲ್ಲ, ಇದ್ದ ಉದ್ಯೋಗಗಳನ್ನು ಕಸಿದುಕೊಳ್ಳುವಂತಹ ಅಭಿವೃದ್ಧಿಯ ಮಾದರಿ ಇದು. ಹೀಗಾಗಿ ಇಲ್ಲೂ ಕೂಡ ಆದಾಯ ವಿತರಣೆ ಸಾಧ್ಯವೇ ಆಗೋದಿಲ್ಲ. ಆದಾಯ ಇಲ್ಲ ಅಂತಂದರೆ ಈ ಥರ ನ್ಯೂಟ್ರಿಷನ್ನು, ನಿಮ್ಮ ಇತ್ಯಾದಿ ಎಜುಕೇಷನ್ನು, ಹೆಲ್ತ್ ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಪರದೆಯ ಮೇಲೆ ನಮ್ಮ ಭಾರತದ GDPಯ ಗ್ರೋತ್ ರೇಟ್ನ ಒಂದು ಚಾರ್ಟ್ ಬರುತ್ತೆ, ನೀವು ಅದನ್ನು ನೋಡಬೇಕು. ಇದರಲ್ಲಿ ನೀವು 2014ರಿಂದ 2023-24ರ ತನಕ ಹೆಂಗೆ ನಮ್ಮ GDP ಅಭಿವೃದ್ಧಿ ಗತಿ ಇತ್ತು ಅಂತ ಅಂದ್ಬಿಟ್ಟು ನೀವು ಆ ಚಾರ್ಟ್ ತೋರಿಸುತ್ತೆ ನಿಮಗೆ. ನೀವು 2016-17ರಲ್ಲಿ ನೋಡಿದ್ರೆ, ಅಂದರೆ ಡಿಮಾನಿಟೈಸೇಷನ್ಗೆ ಮುಂಚೆ ನಮ್ಮ ದೇಶದ GDP ಅಭಿವೃದ್ಧಿ ಗತಿ 8.3%. ಡಿಮಾನಿಟೈಸೇಷನ್ ಆದಮೇಲೆ ಅದರ ಹಿಂದೆ ನೆಕ್ಸ್ಟ್ ವರ್ಷನೇ 6.4% ಅಂದರೆ ಹೆಚ್ಚು ಕಡಿಮೆ 2% GDP rate ಕುಸಿತಾ ಇತ್ತು. ಅದಾದಮೇಲೆ 2019-20 ಅಂದರೆ ಇದು ಕೋವಿಡ್ಗೆ ಮುಂಚೆ, 2019-20ಗೆ ಮುಂಚೆ ಬಂದ 2019-20ರಲ್ಲಿ 3.7% ಅಂದರೆ ಇನ್ನೂ 3% ಕುಸಿತಾ ಇತ್ತು GDP. Growth rate ಜಾಸ್ತಿ ಆಗ್ತಿಲ್ಲ, ಕುಸಿತಾ ಇದೆ. ಅದೇನು GDP ಇದೆ ಅದು ಇರೋ ಜಾಬು ಕಸ್ಕೋತಾ ಇದೆ, ಅದು ಕೂಡ ತೀವ್ರವಾಗಿ ಅಭಿವೃದ್ಧಿ ಆಗ್ತಿಲ್ಲ. ಅಂದರೆ ನಮ್ಮ ದೇಶದಲ್ಲಿ ಏನು ಒಟ್ಟಾರೆ ಜನರ ಅಭಿವೃದ್ಧಿಗೆ ಬಡತನ ರೇಖೆಯಿಂದ ಹೊರಗಡೆ ಬರುವುದಕ್ಕೆ ಕಾರಣವಾಗುತ್ತೆ ಅಂತ ಈ ಸರ್ಕಾರಗಳು ಹೇಳ್ತವೆ, ಆ GDPನೇ ಬೆಳೀತಿಲ್ಲ. ಇನ್ನು 2020-21ರದ್ದು ನೀವು ನೋಡಿ, ನಿಮ್ಮ ಚಾರ್ಟಲ್ಲಿ ಕಾಣ್ತದೆ, ಅದು -6.6% ಗ್ರೋತ್ ಇರಲಿ, ಇದ್ದದ್ರಲ್ಲೇ 6.6% ಕಳ್ಕೊಳ್ಳಾಯಿತು. ಅದಾದ ನಂತರ ಆ ಕುಸಿತದಿಂದ 8% ಮೇಲಕ್ಕೆ ಬಂತು. 8.7% ಅಂತಂದರೆ ಬೇರೆ ಒಟ್ಟಾರೆ ಕೋವಿಡ್ ಪೂರ್ವಕ್ಕೆ 8.7% ಅಂತಲ್ಲ, 2020-21ಕ್ಕೆ ಏನು -6.6% ಕುಸಿದಿತ್ತು ಅಂದರೆ 2019-20ರಲ್ಲಿ ನಮ್ಮ ದೇಶದ ಒಟ್ಟಾರೆ ಆದಾಯ 100 ಕೋಟಿ ಇತ್ತು ಅಂತ ಇಟ್ಕೊಳ್ರಿ. ಆ 100 ಕೋಟಿ ಇದ್ದದ್ದು 2020-21ರಲ್ಲಿ ಬರೀ 94 ಕೋಟಿ ಆಯಿತು. ಅಂದರೆ ಈ ಹಿಂದೆ 97 ಕೋಟಿ ಇದ್ದಿದ್ದು 100 ಕೋಟಿ ಆಯಿತು, 90 ಕೋಟಿ ಇದ್ದಿದ್ದು 97 ಕೋಟಿ ಆಯಿತು. ಇದು ಅಭಿವೃದ್ಧಿಯ ಗತಿ. 90 ಕೋಟಿಗಿಂತ ಕಡಿಮೆ ಆಗ್ತಿರಲಿಲ್ಲ. 2019ಕ್ಕೆ ಬರೋ ಅಷ್ಟರಲ್ಲಿ 90 ಇದ್ದಿದ್ದು 97 ಆಗಿ, 97 ಇದ್ದಿದ್ದು 100 ಆಗಿತ್ತು. ಆದರೆ 2020-21ರಲ್ಲಿ 100 ಇದ್ದಿದ್ದು 105 103 ಆಗೋದ್ರ ಬಚ್ಚಕ್ಕೆ ಇದ್ದಿದ್ದು ಕಳ್ಕೊಂಡು 96 ಆಯಿತು, 94 ಆಯಿತು.
ಆ 94 ಕೋಟಿಯೇ 8.7% ಜಾಸ್ತಿ ಆಯಿತು ನಂತರದ ಕೋವಿಡ್ ನಂತರದ ವರ್ಷದಲ್ಲಿ. ಅದು 150 ಕೋಟಿ ಅಂತ ಅರ್ಥ ಅಲ್ಲ. ಏನು 96 ಕೋಟಿ ಇತ್ತು ಅದರ 8.7%, ಅದರ ನಂತರ 7%, ಇವತ್ತು ಫೋರ್ಕ್ಯಾಸ್ಟ್ ಇರೋದು 6.6%. ಅಂದರೆ ನೀವು ನೋಡಿದ್ರೆ ಗ್ರಾಫ್ನಲ್ಲಿ ಭಾರತದ GDPಯ ಅಭಿವೃದ್ಧಿಗತಿ 2018-19ರ ಹಂತಕ್ಕೂ ಬಂದಿಲ್ಲ, ಕೋವಿಡ್ ಪೂರ್ವ ಸಂದರ್ಭವನ್ನು ಮುಟ್ಟಿಲ್ಲ ನಮ್ಮ GDP ಅಭಿವೃದ್ಧಿಗತಿ. GDP ಅಭಿವೃದ್ಧಿಯ ದರವೇ ಬಡತನ ರೇಖೆಯಿಂದ ಹೊರಗಡೆಗೆ ಬರೋದಕ್ಕೆ ಎಷ್ಟು ಬೇಕೋ ಅಷ್ಟಿಲ್ಲ. ಬಡತನ ರೇಖೆಯಿಂದ ಹೊರಗಡೆ ಬರಬೇಕು ಅಂದರೆ GDP ಅಭಿವೃದ್ಧಿ ಆಗಬೇಕು ಅಂತ ಈ ಬಂಡವಾಳಶಾಹಿ ಅಭಿವೃದ್ಧಿ ತರ್ಕವನ್ನೇ ಒಪ್ಕೊಂಡ್ರು ಕೂಡ ಅದು ಆಗ್ತಿಲ್ಲ. ಅದು ಆಗ್ತಿಲ್ಲ ಅಂದರೆ ಇದೆಷ್ಟು ಸುಳ್ಳಿರಬೇಕು.